ಚಂದ್ರಶೇಖರ್ ಆಜಾದ್. ಚಂದ್ರಶೇಖರ್ ಆಜಾದ್ ಎಂದು ಹೆಚ್ಚು ಗುರುತಿಸಲ್ಪಡುವ ಚಂದ್ರಶೇಖರ್ ಆಜಾದ್ ಅವರ ಮೂಲ ಹೆಸರು ಚಂದ್ರಶೇಖರ್ ಸೀತಾರಾಮ್ ತಿವಾರಿ. ಚಂದ್ರಶೇಖರ್ ಆಜಾದ್ ಅವರು ಜುಲೈ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಆರರಲ್ಲಿ ಮಧ್ಯಪ್ರದೇಶದ ಭಾವ್ರಾ ಗ್ರಾಮದಲ್ಲಿ ಜನಿಸಿದರು. ಇವರ ತಂದೆ ಪಂಡಿತ್ ಸೀತಾರಾಮ್, ತಾಯಿ ಜಾಗ್ರಿಣಿ ದೇವಿ. ಬಾಲ್ಯದಲ್ಲಿಯೇ "दुश्मनों की गोलियों में का हम सामना करेंगे, आज़ाद ही रहे हैं हम, आज़ाद ही रहेंगे" ಎಂಬ ಪ್ರತಿಜ್ಞೆ ಮಾಡಿದ ಅವರು ಮುಂದೆ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ಕಾಡಿದರು. ಅದನ್ನೇ ಕೊನೆ ತನಕ ಅಳವಡಿಸಿಕೊಂಡಿದ್ದರು ಆಜಾದ್. ಚಂದ್ರಶೇಖರ್ ಆಜಾದ್ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಅಮೃತ್ಸರದಲ್ಲಿ ನಡೆದ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಘಟನೆ ಕುರಿತು ಬಹಳ ಕುಪಿತರಾಗಿದ್ದ ಆಜಾದ್ ಈ ಹತ್ಯಾಕಾಂಡದ ವಿರುದ್ಧ ಪ್ರತೀಕವಾಗಿ ಹಾತೊರೆಯುತ್ತಿದ್ದರು. ಗಾಂಧೀಜಿಯವರು ಹಮ್ಮಿಕೊಂಡಿದ್ದ ಅಸಹಕಾರ ಚಳುವಳಿಯಲ್ಲಿ ಸಕ್ರಿಯರಾಗಿ ಪಾಲ್ಗೊಂಡು ಸರ್ಕಾರಿ ವಿರೋಧಿ ಚಟುವಟಿಕೆಗಳಲ್ಲಿ ಪಾಲ್ಗೊಂಡ ಕಾರಣಕ್ಕಾಗಿ ಅವರನ್ನು ಬಂಧಿಸಲಾಯಿತು. ಈ ವಿಚಾರಣೆಯ ವೇಳೆ ನ್ಯಾಯಾಧೀಶರು ನಿನ್ನ ಹೆಸರೇನು ಎಂದು ಕೇಳಿದಾಗ ಆಜಾದ್ ಎಂದು ಹೇಳಿದರು. ಇದೇ ಕಾರಣಕ್ಕೆ ಅವರಿಗೆ ಹದಿನೈದು ಚಡಿ ಏಟುಗಳ ಶಿಕ್ಷೆಯನ್ನು ನೀಡಲಾಗಿತ್ತು. ಆಗ ಇನ್ನೂ ಚಂದ್ರಶೇಖರ್ ಆಜಾದ್ ಅವರಿಗೆ ಕೇವಲ ಹದಿನೈದು ವರ್ಷ ತುಂಬಿದ್ದವು. ಚಡಿ ಏಟುಗಳನ್ನು ನೀಡುವಾಗ ಚಂದ್ರಶೇಖರ್ ಆಜಾದ್ ಭಾರತ್ ಮಾತಾ ಕಿ ಜೈ ಎಂಬ ಘೋಷಣೆಯನ್ನು ಕೂಗಿದರು. ಪ್ರತಿ ಏಟಿಗೂ ಅದೇ ಘೋಷಣೆಯನ್ನು ಕೂಗುತ್ತಿದ್ದರು. ಈ ಘಟನೆಯ ನಂತರ ಅವರಿಗೆ ಚಂದ್ರಶೇಖರ್ ಆಜಾದ್ ಎಂಬ ಬಿರುದು ಬಂದಿತು. ಮುಂದೆ ಚಂದ್ರಶೇಖರ್ ಸೀತಾರಾಮ್ ತಿವಾರಿ ಚಂದ್ರಶೇಖರ್ ಆಜಾದ್ ಆಗಿ ಪ್ರಸಿದ್ಧಿ ಪಡೆದರು. ಅಸಹಕಾರ ಚಳವಳಿಯ ನಂತರ ಆಜಾದ್ ಅವರು ಕ್ರಾಂತಿಕಾರಿ ಆದರ್ಶಗಳಿಂದ ಆಕರ್ಷಿತರಾದರು. ಯಾವ ಮಾರ್ಗವಾದರೂ ಸರಿಯೇ ಭಾರತಕ್ಕೆ ಸ್ವಾತಂತ್ರ್ಯ ದಕ್ಕಿಸಿಕೊಡಬೇಕು ಎನ್ನುವ ಪಣ ತೊಟ್ಟರು. ಅದರಂತೆ ತಮ್ಮ ಜೀವನವನ್ನು ಸಂಪೂರ್ಣ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಮುಡುಪಾಗಿಟ್ಟವರು ಆಜಾದ್. ಈ ನಡೆಯ ಮುಂದುವರಿದ ಭಾಗವಾಗಿ ಅವರು ಹಿಂದೂಸ್ತಾನ್ ಸಮಾಜವಾದಿ ಪ್ರಜಾಪ್ರಭುತ್ವವಾದಿ ಸಂಘಟನೆಯನ್ನು ಆರಂಭಿಸಿದರು. ಅಲ್ಲದೆ ಭಗತ್ ಸಿಂಗ್, ಸುಖದೇವ್, ಬಟುಕೇಶ್ವರ್ ದತ್ ಮತ್ತು ರಾಜ್ಗುರುದಂತಹ ಕ್ರಾಂತಿಕಾರಿಗಳಿಗೆ ಮಾರ್ಗದರ್ಶಕರಾದರು. ತಮ್ಮ ಸಂಘಟನೆಯ ಮೂಲಕ ಬ್ರಿಟಿಷ್ ವಿರುದ್ಧ ಅನೇಕ ಪ್ರತಿಭಟನೆಗಳನ್ನು ಯೋಜಿಸಿ ಕಾರ್ಯಗತಗೊಳಿಸಿದರು.
ಸಾವಿರದ ಒಂಬೈನೂರ ಇಪ್ಪತ್ತೈದರ ಕಾಕೋರಿ ರೈಲು ಡಕಾಯಿತಿಯಲ್ಲಿ ಭಾಗವಹಿಸಿದ ಆಜಾದ್ ಆ ಕೇಸಿನಲ್ಲಿ ಒಂಬತ್ತು ಆರೋಪಿಗಳ ಪೈಕಿ ಪೊಲೀಸರಿಗೆ ಸಿಕ್ಕಿಬಿದ್ದ ಏಕೈಕ ಕ್ರಾಂತಿಕಾರಿ ಇವರು. ಬ್ರಿಟಿಷರ ನಿದ್ದೆಗೆಡಿಸಿದ್ದ ಚಂದ್ರಶೇಖರ್ ಆಜಾದರನ್ನ ಪೊಲೀಸರು ವಾಂಟೆಡ್ ಲಿಸ್ಟ್ನಲ್ಲಿ ಸೇರಿಸಿದರು. ಅವರನ್ನು ಜೀವಂತವಾಗಿ ಆದರೂ ಸರಿ ಅಥವಾ ಕೊಂದಾದರೂ ಸರಿ ಬಂಧಿಸುವ ಕಾರ್ಯಕ್ಕೆ ಕೈ ಹಾಕಿದರು. ತಮ್ಮ ಕ್ರಾಂತಿಕಾರಿ ಚಟುವಟಿಕೆಗಳಿಂದ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದ ಆಜಾದ್ ಅವರನ್ನು ಹಿಡಿಯಲು ಒಬ್ಬ ಹಿಂದಿ ಲೇಖಕನನ್ನ ಮಾಹಿತಿದಾರನಾಗಿ ನೇಮಕ ಮಾಡಲಾಯಿತು. ಆತ ಆಜಾದ್ ಬಗ್ಗೆ ಮಾಹಿತಿ ನೀಡುತ್ತಿದ್ದ. ಅದರಂತೆ ಸಾವಿರದ ಒಂಬೈನೂರ ಮೂವತ್ತೊಂದು ಫೆಬ್ರವರಿ ಇಪ್ಪತ್ತೇಳರಂದು ಅಲಹಾಬಾದಿನ ಅಲ್ಫ್ರೆಡ್ ಪಾರ್ಕಿನಲ್ಲಿ ತಮ್ಮ ಸಂಗಡಿಗರ ಭೇಟಿಗೆ ಬಂದಾಗ ಬ್ರಿಟಿಷ್ ಪೊಲೀಸರು ಪಾರ್ಕನ್ನು ಸುತ್ತುವರೆದು ಶರಣಾಗುವಂತೆ ಆಜಾದಿಗೆ ಆದೇಶವನ್ನು ಮಾಡಿದರು. ಆದರೆ ಬ್ರಿಟಿಷರ ಎಚ್ಚರಿಕೆಗೆ ಮಣಿಯದ ಆಜಾದ್ ವೀರನಂತೆ ಹೋರಾಡಿ ಮೂವರು ಪೊಲೀಸರನ್ನ ಬಲಿ ತೆಗೆದುಕೊಂಡು ತಮ್ಮಲ್ಲಿದ್ದ ಬಹುತೇಕ ಗುಂಡುಗಳು ಖಾಲಿಯಾಗಿ ಉಳಿದಿದ್ದು ಕೇವಲ ಒಂದು ಗುಂಡು ಮಾತ್ರ. ಆಜಾದ್ ಹಿ ರಹೆಂಗೆ, ಆಜಾದ್ ಹಿ ಮರೆಂಗೆ. ಅಂತಹ ಆತಂಕದ ಪರಿಸ್ಥಿತಿಯಲ್ಲೂ ಅವರ ಸಮಯ ಪ್ರಜ್ಞೆ ಕಾರ್ಯಪ್ರವೃತ್ತವಾಗಿತ್ತು. ಬಾಲ್ಯದಲ್ಲಿ ತಾವೇ ಹೇಳಿದಂತೆ, ನನ್ನ ಜೀವಂತ ದೇಹದ ಮೇಲೆ ಕೈ ಹಾಕುವ ಪೊಲೀಸ್ ಇನ್ನೂ ಜನ್ಮ ತಾಳಿಲ್ಲ, ಆಜಾದ್ ಹೀಗೆ ರಹೆಂಗೆ, ಆಜಾದ್ ಹಿ ಮರೆಂಗೆ ಎನ್ನುತ್ತಾ ಆಜಾದ್ ಅವರು ತನ್ನ ಪಿಸ್ತೂಲಿನಲ್ಲಿದ್ದ ಕೊನೆಯ ಗುಂಡನ್ನು ತಮ್ಮ ತಲೆಗೆ ಹಾರಿಸಿಕೊಂಡು, ಯಾವ ಪರಿಕಿಯ ಸೈನಿಕನಿಗೂ ಶರಣಾಗದೆ ತಮ್ಮ ತಲೆಗೆ ಗುಂಡು ಹಾರಿಸಿಕೊಂಡು ಭಾರತ ಮಾತೆಯ ಮುಡಿಗೆ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದವರು ಆಜಾದ್.